ಬಳ್ಳಾರಿಯ ಗುಂಡಿನ ದಾಳಿ ಪ್ರಕರಣದಲ್ಲಿ 25 ವರ್ಷದ ರಾಜಶೇಖರ್ ಎನ್ನುವ ವ್ಯಕ್ತಿ ಮೃತಪಟ್ಟಿದ್ದಾರೆ. ಇದೀಗ ಅವರ ಮನೆಯಲ್ಲಿ ನೀರವ ಮೌನ ಆವರಿಸಿದೆ. ಬಳ್ಳಾರಿಯ ಹುಸೇನ್ ನಗರದಲ್ಲಿರುವಂತಹ ನಿವಾಸ ಬರೆದು ರಾಜಶೇಖರ್ನನ್ನು ಕಳೆದುಕೊಂಡು ಕುಟುಂಬಸ್ಥರು ಕಣ್ಣೀರು ಹಾಕ್ತಿದ್ದಾರೆ. ಇತ್ತೀಚೆಗಷ್ಟೇ ತಂದೆಯನ್ನು ಕಳೆದುಕೊಂಡಿದ್ದರು ರಾಜಶೇಖರ್, ತಂದೆ ಮೃತಪಟ್ಟಿದ್ದರು. ಈಗ ಒಂದು ಅಂಗಡಿಯನ್ನು ಇಟ್ಕೊಂಡು ಜೀವನ ಮಾಡ್ತಾ ಇದ್ದರು. ಬಳ್ಳಾರಿಯ ಹುಸೇನ್ ನಗರದಲ್ಲಿರುವಂಥ ನಿವಾಸ ಇವರದ್ದು. ಕಣ್ಣೀರು ಹಾಕ್ತಾ ಇದ್ದಾರೆ. 25 ವರ್ಷ ಎದೆಗೆ ಬಂದ ಮಗನನ್ನು ಕಳೆದುಕೊಂಡು ಕುಟುಂಬಸ್ಥರು ಇದೀಗ ಕಣ್ಣೀರು ಸುರಿಸ್ತಾ ಇದ್ದಾರೆ. ಅವರ ತಾಯಿ ತುಳಸಿ ಹಾಸಿಗೆಯಿಂದ ಎದ್ದೇಳ್ತಾನೆ ಇಲ್ಲ, ಮಗನನ್ನು ಕಳೆದುಕೊಂಡಿದ್ದಾರೆ ಈ ಘಟನೆಯಲ್ಲಿ. ಇಡೀ ಮನೆಗೆ ಆಸರೆಯಾಗಿ ಬದುಕ್ತಾ ಇದ್ರು, ಮನೆಗೆ ಆಸರೆ ಆಗಿದ್ರು, ಅಂಗಡಿ ಇಟ್ಕೊಂಡಿದ್ರು, ಅಂಗಡಿಯಿಂದ ಬರ್ತಾ ಇದ್ದಂಥ ಆ ಆದಾಯದಿಂದ ಮನೆಯನ್ನು ನಡೆಸ್ತಾ ಇದ್ರು. ಇದೀಗ ಕಳೆದುಕೊಂಡ್ರು ಘಟನೆಯಲ್ಲಿ ಮೃತಪಟ್ಟರು. ಸ್ವಲ್ಪ ಹಣ ಏನೋ ಬರ್ಬೋದು, ಇವರೇನೋ ಪರಿಹಾರ ಅಂತ ಕೊಡ್ಬೋದು, ಸಾಂತ್ವನ ಹೇಳ್ಬೋದು, ಎಲ್ಲ ಮಾಡ್ಬೋದು. ಆದರೆ ಮಗನನ್ನು ಕರ್ಕೊಂಡು ಬರೋದಕ್ಕೆ ಸಾಧ್ಯ ಆಗುತ್ತಾ? ಸ್ನೇಹಿತರು, ರಾಜಕೀಯ ಮುಖಂಡರುಗಳು, ಬೇರೆ ಬೇರೆಯವ್ರು ಬಂದು ಸಾಂತ್ವನ ಹೇಳ್ತಾ ಇದ್ದಾರೆ, ಸಾಂತ್ವನ ಹೇಳ್ಬೋದು. ಆದರೆ ವಾಪಸ್ ಬರ್ತಾರಾ? ಇಲ್ಲ. ತಮ್ಮನನ್ನು ನೆನೆದು ಬಿಕ್ಕಿ ಬಿಕ್ಕಿ ಅವರ ಅಕ್ಕ ಉಮಾ ಆಗಿರ್ಬೋದು, ತಮ್ಮ ಈಶ್ವರ್ ರೆಡ್ಡಿ ಎಲ್ಲರೂ ಕೂಡ ಕಣ್ಣೀರು ಹಾಕ್ತಾ ಇದ್ದಾರೆ. ಆಶಾಭಾವನೆ ಏನು? ಇವತ್ತು ನನ್ನ ತಮ್ಮ ಮನೆಗೆ ಬರ್ತಾನೆ ಅಂತ ಕಾಯ್ತಾ ಕುಂತಿದ್ದೇವೆ, ಅವನು ಇಲ್ಲ ಅನ್ನೋದನ್ನು ನಮ್ಮಿಂದ ನಂಬೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಡೀ ಮನೆಗೆ ನನ್ನ ತಮ್ಮ ಆಸರೆ ಆಗಿದ್ದ, ಇದೀಗ ಆತನನ್ನು ಕಳೆದುಕೊಂಡು ನಾವು ಅನಾಥರಾಗಿದ್ದೀವಿ ಅಂತ. ನನ್ನ ಗಂಡ ತೀರ್ಕೊಂಡ ಮೇಲೆ ನನಗೆ ನನ್ನ ತಮ್ಮನೇ ಆಸರೆ ಆಗಿದ್ದ, ನಿನ್ನ ಮಕ್ಕಳನ್ನು ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಂತೆ. ಆದರೆ ಈಗ ಮೃತಪಟ್ಟಿದ್ದಾನೆ.